Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ಆ, ನಿಮಗೆಲ್ಲ ಗೊತ್ತಿರ್ಬೋದು ನಾನು ವೈಭವ ಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ ಅಂತ. ಸೊ ಇವತ್ತು ಫೈನಲ್ ಲಾಸ್ಟ್ನೇ ವೈಭವ ಲಕ್ಷ್ಮಿ ಪೂಜೆ, ಅಂದ್ರೆ ಎಂಟನೇ ವಾರದ ವೈಭವ ಲಕ್ಷ್ಮಿ ಪೂಜೆ. ಸೊ ಇವತ್ತು ಪೂಜೆ ಎಲ್ಲ ಆಗಿ ಆಮ್, ಮನೆಗೆ ಮುತ್ತೈದೆಯರನ್ನ ಕರೆದು ಅವ್ರಿಗೆ ವೈಭವ ಲಕ್ಷ್ಮಿ ಬುಕ್ಕು ಮತ್ತೆ ಆ, ತಾಂಬೂಲ ಆ, ಇದನ್ನೆಲ್ಲ ಕೊಡಬೇಕು. ಇದೇ ಲಾಸ್ಟ್ ಡೇ ಇದು ಪ್ರೊಸೀಜರ್. ಸೊ ಇವತ್ತು ಫೈನಲ್ ಪೂಜೆ ಆಗಿರೋದ್ರಿಂದ ನಾನು ಇವತ್ತಿಂದು ಫುಲ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಈಗ ನಾನು ರೆಡಿ ಆಗಬೇಕು, ಇನ್ನ ಏನೂ ರೆಡಿ ಆಗಿಲ್ಲ ನಾನು. ಆ, ಸ್ನಾನ ಎಲ್ಲ ಆಗಿ ಪಾಪುನ್ ಮಲಗಿಸ್ ಬಂದಿದ್ದೀನಿ, ಹಾಗಾಗಿ ಕೂದಲು ಹೇಗಿದೆ. ಸೊ ಈಗ ಆ, ಸ್ವಲ್ಪ ಲೈಟ್ ಆಗಿ ರೆಡಿ ಆಗ್ಬಿಟ್ಟು ಸ್ಯಾರಿ ಹಾಕೊಂಡು ಪೂಜೆ ಶುರು ಮಾಡಬೇಕು. ಆಲ್ರೆಡಿ ಫೈವ್ ಟ್ವೆಂಟಿ ಆಗಿದೆ, ಸಿಕ್ಸ್ ಸಿಕ್ಸ್ ಶುರು ಮಾಡಲೇಬೇಕು. ಸೊ ಬನ್ನಿ, ಬೇಗ ಬೇಗ ಪೂಜೆ ಶುರು ಮಾಡೋಣ. ಅಂದ್ರೆ ಬೇಗ ಬೇಗ ರೆಡಿ ಆಗಿ ಆ, ಪೂಜೆ ಶುರು ಮಾಡೋಣ. ಹೇಗೆ ಆಗುತ್ತೆ ಇವತ್ತಿನ ದಿನ ಅಂತ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟ್ ಪ್ರೆಪ್ ಮಾಡ್ಕೊಂಡ್ಬಿಡ್ತೀನಿ ಸ್ಕಿನ್. ಏನ್ ತುಂಬಾ ಲೈಟ್ ಆಗಿ, ಜಸ್ಟ್ ಮನೆ ಪೂಜೆ ಆಗಿರೋದ್ರಿಂದ ಆ, ತುಂಬಾ ಏನು ಬೇಡ, ಜಸ್ಟ್ ಲೈಟ್ ಆಗಿ ಫಸ್ಟ್ ಮಾಯಿಶ್ಚರೈಸರ್ ಮಾಡ್ಕೊತಾ ಇದೀನಿ. ಸೊ ಮಾಯಿಶ್ಚರೈಸ್ ಆಯ್ತು ಈಗ. ಸೊ ಕಣ್ಣು ಕೆಳಗೆಲ್ಲ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇದೆ. ಹ್ಮ್, ಈಗ ಕನ್ಸೀಲರ್ ಹಚ್ಕೊಂಡ್ಬಿಡೋಣ. ಕನ್ಸೀಲರ್ಗಿಂತ ಮುಂಚೆ ನಿಮಗೆಲ್ಲ ಗೊತ್ತು ಸ್ಟ್ರೋಬ್ ಕ್ರೀಮ್, ಇದೊಂದು ಹಚ್ಕೊಂಡ್ಬಿಡೋಣ. ಆ, ಸ್ವಲ್ಪ ಫ್ರೆಶ್ ಆಗಿ ಕಾಣಿಸ್ತೀನಿ. ಸೊ ಸೊ ನೋಡಿ, ಆಲ್ರೆಡಿ ನಿಮಗೆ ಕಾಣಿಸ್ಬೋದು ಗ್ಲೋ ಆಗ್ತಾ ಇದೆ ಎಲ್ಲ. ಸೊ ಸ್ಟ್ರೋಕ್ ಸ್ಟ್ರೋಬ್ ಕ್ರೀಮ್ ಇದೆ ಮ್ಯಾಜಿಕ್, ಬೇಗ ಗ್ಲೋ ಮಾಡುತ್ತೆ. ಈಗ ಕಣ್ ಕೆಳಗು ಎಲ್ಲ ಅಷ್ಟೊತ್ತಿಗೆ ಮಾಯಿಶ್ಚರೈಸರ್ ಸೆಟಲ್ ಆಗಿದೆ. ಆ, ಈಗ ಕನ್ಸೀಲರ್ ಹಚ್ಕೊಳ್ಳೋಣ. ನಿಮ್ಗೆಲ್ಲ ಗೊತ್ತು ಮುಂಚೆಯಿಂದನೂ ಎಲೆ ಎಲೆಗಲ್ ಪ್ರೋ ಕನ್ಸೀಲರ್ ಆಲ್ಮಂಡ್ ಶೇಡಲ್ಲಿ ಯೂಸ್ ಮಾಡ್ತೀನಿ ನಾನು. ಖಾಲಿ ಆಗಿದೆ, ಹೊಸದಿದೆ, ಓಪನ್ ಮಾಡೋಕ್ಕೆ ಕಷ್ಟ, ಕಷ್ಟ ಅಲ್ಲ, ಈಗ ಯಾರು ಓಪನ್ ಮಾಡ್ತಾರೆ ಅಂತಾರ, ಸ್ವಲ್ಪ ಲೇಜಿ ಅಂತಾರಲ್ಲ ಹಾಗೆ. ಸೊ ಇಷ್ಟಿದೆ ಸಾಕು, ಇದು ಜಾಸ್ತಿ. ನಾನು ಮೊಬೈಲ್ ನೋಡ್ಕೊಂಡು ಮಾಡೋದಕ್ಕಿಂತ ಸ್ಟ್ರೈಟ್ ಕನ್ನಡಿ ನೋಡ್ಕೊಂಡು ಮಾಡಿದ್ರೆ ಬೆಟರು. ಮೊಬೈಲಲ್ಲಿ ಗೊತ್ತೂ ಆಗಲ್ಲ ಒಂದೊಂದ್ಸತಿ. ಟೈಮ್ ಆಗಿರೋದ್ರಿಂದ ಟೈಮ್ ಇಲ್ಲ. ಪಾಪು ಮಲ್ಕೊಂಡಿದ್ ಲೇಟ್ ಆಯ್ತು, ಇಲ್ಲಾಂದ್ರೆ ನಾನು ಎಲ್ಲ ಬೇಗ ಪ್ಲಾನ್ ಮಾಡಿದೆ. ಬಟ್ ಪಾಪು ಇವತ್ತು ಯಾಕೋ ತುಂಬಾ ಲೇಟ್ ಮಾಡ್ದ ಮಲ್ಗೋದು. ಅವ್ನು ಮಲ್ಗದಲ್ಲೇ ನನಗೆ ರೆಡಿ ಆಗಕ್ಕೂ ಬಿಡಲ್ಲ, ಆ್ಯಂಡ್ ಅವನದು ನಿದ್ದೆ ಆಗಿಲ್ಲ ಅಂದ್ರೆ ಅವನು ಕ್ರ್ಯಾಂಕಿ ಆಗ್ತಾನೆ. ಓಕೆ, ಒಂದು ಲೇಯರ್ ಆಫ್ Concealer is done. ಈಗ ಸೆಕೆಂಡ್ ಕನ್ಸೀಲರ್ ಹಚ್ಚೋಣ. ಈಗ ಸೆಕೆಂಡ್ ಕನ್ಸೀಲರ್ ಬಂದರು ನಿಮಗೆಲ್ಲ ಗೊತ್ತಿರ್ಬೋದು, ಮೆಬಿಲಿನ್ ಅವ್ರದ್ದು ಏಜ್ ರಿವೈಂಡ್ ಕನ್ಸೀಲರ್. ಅದನ್ನು ತುಂಬ ಏನು ಹೆವಿ ಏನು ಬೇಡ, ಜಸ್ಟ್ ಡೀಸೆಂಟಾಗಿ ಕಂಡ್ರೆ ಸಾಕು. ಸೊ I think ಸಾಕು, ಬ್ಲೆಂಡ್ ಕೂಡ ಆಗಿದೆ. ಸಿ, I think ಸಾಕಲ್ಲ. I think ಇಷ್ಟು ಸಾಕು. ಈಗೇನು ಡಾರ್ಕ್ ಸರ್ಕಲ್ಸ್ ಡಾರ್ಕ್ ಡಾರ್ಕ್ ಅಂತ ಅನಿಸ್ತಾ ಇಲ್ಲ. ಅಂದರೆ ಡಾರ್ಕ್ ಸರ್ಕಲ್ಸ್ ಇರುತ್ತೆ ಡೆಫಿನೆಟ್ಲಿ, ನಾನೇನು ಫುಲ್ ಕವರೇಜ್ ಕೊಟ್ಟಿಲ್ಲ ಆ್ಯಂಡ್ ನಾನು ಫೌಂಡೇಶನ್ ಏನು ಯೂಸ್ ಮಾಡ್ತಿಲ್ಲ, just light concealer cover up ಮಾಡ್ಕೊಳ್ಳೋಕ್ಕೆ. ಈಗ ಜಸ್ಟ್ ಬಿ ಬಿ ಕ್ರೀಮ್ ಒಂಚೂರು ಹಚ್ಕೊಳ್ಳೋಣ. ಅದಕ್ಕೆ ಇನ್ನೊಂಚೂರು ಇದನ್ನ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ, ಇಷ್ಟೇ. ಇದು ತುಂಬಾ ಒಂಥರ ಈ ಕ್ರೀಮ್ ಬಂದು ಸಿಕ್ಕಾಬಟ್ಟೆ ಮ್ಯಾಟ್ ಅಂತಾರಲ್ಲ ಆ ಥರ. ಸೊ ಹಾಗಾಗಿ ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. That's it. C, ಎಷ್ಟು ಬೇಗ ಆಗೋಯ್ತು. ಈಗ ಪೌಡರ್. ಜಸ್ಟ್ ಇಲ್ಲಿ ಟೀ ಝೋನ್, ಅಪ್ಪರ್ ಲಿಪ್ ಮತ್ತು ಇಲ್ಲಿ ಒಂಚೂರು ಪೌಡರ್ ಬ್ರಷ್ ಮಾಡ್ಕೊಳ್ಳೋಣ. ಪೌಡರ್ ಬ್ರಷ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಸೆಟ್ ಆಗ್ತೀನಿ, ಇನ್ಯಾವ ಏರಿಯಾನು ಬೇಕಾಗಿಲ್ಲ. ಇಲ್ಲ ಅಂದರೆ ಅದು ಹಾಗೆ ಕೂತ್ಕೊಂಡ್ಬಿಡುತ್ತೆ, ಒಂಥರ ಪೌಡರ್ ಪೌಡರ್ ಥರ. ಕೆಲವು ಪ್ಲೇಸಲ್ಲಿ ನಾನು ಎಸ್ಪೆಷಲಿ ಸ್ವೆಟ್ ಆಗ್ಬಿಟ್ರೆ ಆ ಟೈಮ್ ಅಷ್ಟೊತ್ತಿಗೆ ಅಲ್ಲಲ್ಲಿ ಹಾಗೆ ಕೂರುತ್ತೆ. ಹಾಗಾಗಿ ಆ ರಿಸ್ಕ್ ತಗೊಳ್ಳೋದು ಬೇಡ. ಸೊ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಬ್ರಷ್ ಮಾಡಲ್ಲ, ಟ್ಯಾಪ್ ಮಾಡ್ತೀನಿ ಫಸ್ಟು. ಟ್ಯಾಪ್ ಮಾಡಾದ್ಮೇಲೆ ಎಕ್ಸಸ್ ಇದೆ ಅಂತ ಅನ್ಸಿದ್ರೆ ಅವಾಗ ಬ್ರಷ್ ಮಾಡ್ಕೊತೀನಿ. ಸೊ ಈಗ ಆ್ಯಕ್ಚುಲಿ ಕ್ಲೀನಾಗಿ ಬ್ಲೆಂಡ್ ಆಯಿತು. ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಏನಾದರೂ ಎಕ್ಸಸ್ ಅಂತ ಅನ್ಸಿದ್ರೆ ಆಗ ಏನಂತಾರೆ ಮತ್ತೆ ಬ್ಲೆಂಡ್ ಮಾಡ್ಕೊಳ್ಳೋಣ. ಸೊ ಫೈನಲ್ ಟಚ್ ಅಪ್ ನಾನು ಈಗಲೇ ಕೊಟ್ಕೊಳ್ಳ ಆಮೇಲೆ ಕೊಡ್ಲಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕೊಟ್ಕೊಂಡ್ಬಿಡ್ತೇನೆ.
ಲೈಟಾಗಿ ಕಾಜಲ್ ಹಾಕೊಳ್ಳೋಣ. ನಂಗೆ ಅಂಡರ್ I ಇದೆಲ್ಲ ಮಾಡ್ಕೋಬೇಕಾದ್ರೂ ಅಂಡರ್ I touch ಮಾಡ್ಕೊಳ್ಳೋಕ್ಕೆ ಹೆದರಿಕೆ ಆಗುತ್ತೆ, because ಇನ್ನೂ ಕ್ಲೀನಾಗಿ ಸೆಟ್ ಆಗಿರಲ್ವಲ್ಲ. ಪೂಜೆ ಆಗಿರೋದ್ರಿಂದ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ರೆಡಿ ಆದ್ರೇ ಚಂದ. ಹಾಗಾಗಿ ಸೊ I think ಆಯಿತು. ಲೈಟಾಗಿ I think mascara ಲಾಸ್ಟಿಗೆ ಹಚ್ಕೊಳ್ಳೋಣ, because sweat ಗಿಟ್ ಆದರೆ. ಇನ್ನೇನು ಹಾಕ್ಕೊಳ್ಳಲ್ಲ, ಜಸ್ಟ್ ಲಾಸ್ಟಿಗೆ ಲಿಪ್ಸ್ಟಿಕ್ ಆ್ಯಂಡ್ ಮಸ್ಕಾರ ಅಷ್ಟೆ. ಸೊ ಇವತ್ತು ಪೂಜೆ ಅಲ್ಲ, ಸೊ ಹಾಗಾಗಿ ನಾನು ಇದು ರೆಡ್ ಶಿಫಾನ್ ಸ್ಯಾರಿ ಸೆಲೆಕ್ಟ್ ಮಾಡಿದ್ದೀನಿ. ಓ ಗಾಡ್, ಏನು ಮಾಡೋಕ್ಕಾಗಲ್ಲ. ಹಾಂ, so red chiffon sari select ಮಾಡಿದ್ದೀನಿ. ಸೊ ಇದಕ್ಕೆ ಟೂ ಬ್ಲೌಸಸ್ ಆಪ್ಷನ್ ಇದೆ. ಒಂದು ಬಂದು ಸೇಮ್ ಕಲರ್ ಬ್ಲೌಸ್, ಇನ್ನೊಂದು ಗ್ರೀನ್ ಕಲರ್ ಬ್ಲೌಸ್ ಇದು. ಬಟ್ ಇದು ಸ್ವಲ್ಪ ಲೂಸ್ ಇದೆ, because ಇದು ಆ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ತಗೊಂಡಿದ್ದು. ಅಂದರೆ ಪ್ರೆಗ್ನೆಂಟ್ ಆಗಿ like very four five months pregne pre postpartum ಪೀರಿಯಡಲ್ಲಿ ಪಾಪು ಆಗಿ. ಸೊ ಇದು ನಮ್ಮ ಅಣ್ಣನ ಮದುವೆದು, ತುಂಬ ಹಳೇದು. ಆ, ಇದಕ್ಕೆ I feel this will go well, but ಏನಂದರೆ ನನಗೆ ತುಂಬ ಲೂಸ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡ್ತೀನಿ, ಯಾವ್ದು ಚೆನ್ನಾಗಾಗುತ್ತೆ ಅದನ್ನು ಹಾಕೊಳ್ಳೋಣ. ಸೊ ಫೈನಲಿ ಗ್ರೀನ್ ಕಲರ್ ಬ್ಲೌಸೇ ಹಾಕ್ಕೊಂಡೆ. ರೆಡ್ ಫಿಟ್ಟೇ ಆಗ್ತಿಲ್ಲ, ತುಂಬ ಹಳೇದು. ಸೊ ಸೊ ಬಳೆ ಹಾಕ್ಕೊಳ್ಳೋಣ. ಗಾಜಿನ ಬಳೆ ಅಂದರೆ ತುಂಬ ಇಷ್ಟ. ಸೊ ಫೈನಲಿ ಗ್ರೀನ್ ಕಲರ್ ಬ್ಲೌಸೇ ಹಾಕೊಂಡೆ, because red colour ಫಿಟ್ಟೇ ಆಗಲಿಲ್ಲ. ಬಟ್ ಇದು ತುಂಬ ಲೂಸ್ ಇದೆ, ಹೇಗೋ ಪಿನ್ನು ಗಿನ್ನು ಮಾಡಿ ಮ್ಯಾನೇಜ್ ಮಾಡಿದ್ದೀನಿ. ಫುಲ್ ಲುಕ್ ತೋರಿಸ್ತೀನಿ. ಡನ್. ಈಗ ಲಾಸ್ಟ್ನೇದು ಹಣೆಬಟ್ಟು ರೈಟ್ ಆ್ಯಂಡ್ ಲಿಪ್ಸ್ಟಿಕ್. ಎಸ್, ಸಿಕ್ಕಾಪಟ್ಟೆ ಶೆಕೆ. ಸೊ ಈಗ ಲಿಪ್ಸ್ಟಿಕ್ ಹಾಕೊಳ್ಳೋಣ. ಲಿಪ್ಸ್ಟಿಕ್ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಮಾಡಿ, I think red ಲಿಪ್ಸ್ಟಿಕ್ಕೇ ಚೆನ್ನಾಗಿ ಕಾಣುತ್ತೆ. ಇದು ಮೆಬಿಲಿನವ್ರದ್ದು, ತುಂಬ ಹಳೇದು, ನನ್ನ ಹತ್ರ ತುಂಬ ಮುಂಚೆಯಿಂದ ಇದೆ.
ಸೊ ರೆಡಿ. ಕೂದಲು ಬಾಚ್ಕೊಳಕ್ಕಾಗಲ್ಲ, ಈಗ ತಲೆಗೆ ಸ್ನಾನ ಮಾಡಿದ್ದೀನಿ. ಸೊ ಹೀಗೆ ಕೈಯೆಲ್ಲ ಇದು ಮಾಡಿಕೊಂಡು, ಇಲ್ಲಾಂದರೆ ಇದಾಗ್ಬಿಡುತ್ತೆ ಹಾಕ್ಕೊಂಡು ಈ ಥರ ಸಿಂಪಲಾಗಿ ಹಾಕ್ತೀನಿ. ಸಿ, ಸಾಕು. So and I am ready. ಸರ ಹಾಕೋಬೇಕು. So final look.
So ಪೂಜೆಗೆ ತಾಂಬೂಲ ಎಲ್ಲ ರೆಡಿಯಾಗಿ ಇಟ್ಟಿದ್ದೀವಿ. ಕಾಯಿ, ಎಲೆ, ಅಡಿಕೆ ಎಲ್ಲ ತುಂಬಿಟ್ಟು ಇಟ್ಟಿದ್ದೀವಿ. ಹಾಗೆ ಬಳೆಗಳು ಕೂಡ ತಂದಿಟ್ಟಿದ್ದೀವಿ. ಇದನ್ನೆಲ್ಲ ಇವಾಗ ಒಂದು ಪ್ಲೇಟಿಗೆ ಜೋಡಿಸ್ಬಿಟ್ಟು ದೇವ್ರ ಮನೆಯಲ್ಲಿ ಇದು ಮಾಡಬೇಕು. ಸೊ ಇದು ಬಂದು ನಾನು ಬೆಳಗ್ಗೆದ್ದು ಬಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದು. ಇನ್ನು ನೆಕ್ಸ್ಟ್ ಈಗ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲಿ ನೋಡ್ಬೋದು ನೀವು ಒಳಗಡೆ ಆಲ್ರೆಡಿ ತಾಂಬೂಲ ಮತ್ತೆ ಅದ್ರೊಳಗೆ ಬುಕ್ಸು, ಕಾಯಿ, ಎಲೆ, ಅಡಿಕೆ ಎಲ್ಲ ಹಾಕಿಟ್ಟಿದೀವಿ. ಬಳೆಗಳು ಕೂಡ ಇಟ್ಟಿದ್ದೀವಿ ಆಲ್ರೆಡಿ. ಸೊ ಈಗ ನಾನು ಬಂದು ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ. ಅಂದರೆ ಜಸ್ಟ್ ನಾನು ಅಮ್ಮ ಆಗಲೇ ಸೇರಿಬಿಟ್ಟು ಏನೇನು ಬೇಕಾಗುತ್ತೆ ಅನ್ನೋದು ಹತ್ರ ಹತ್ರ ಇಟ್ಟಿದ್ದೀವಿ. ಯಾಕಂದರೆ ನಾನು ಈಗ ಪೂಜೆಗೆ ಒಂದ್ಸತಿ ರೆಡಿ ಮಾಡ್ಕೊಳಕ್ಕೆ ಅಂತ ಶುರು ಮಾಡಿದ್ಮೇಲೆ ಒಳಗೆ ಹೊರಗೆ ಒಳಗೆ ಹೊರಗೆ ಓಡಾಡ್ಕೊಂಡಿರೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲ ಹತ್ರನೇ ಇಟ್ಕೊಂಡಿದ್ದೀವಿ. ನೈಂಟಿ ಪರ್ಸೆಂಟ್ ಅಟ್ಲೀಸ್ಟ್ ನೆನಪಾಗೋದೆಲ್ಲ ಹತ್ರ ಇಟ್ಕೊಂಡಿದ್ದೀನಿ. ಸೊ ಒಂದ್ಸತಿ ರೆಡಿ ಮಾಡೋಕ್ಕೆ ಅಂತ ಶುರು ಮಾಡಿದಾಗ ಅಲ್ಲಲ್ಲೇ ಇದ್ದಾಗ ಬೇಗ ಆಗುತ್ತೆ ಅಂತ. Because ನಾನು ಮುಂಚೆ ಹೇಳ್ದಂಗೆ ಸಿಕ್ಸ್ ಟು ಸೆವೆನ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ನಾನಿದು ಶುರು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗಿತ್ತು. ನಾನು ಫೈವ್ ಟ್ವೆಂಟಿಯಿಂದ ರೆಡಿ ಆಗಿ ಶುರು ಮಾಡಿದೆ. ಸೊ ಪೂಜೆ ಇದೆಲ್ಲ ರೆಡಿಯಾಗಿ ಎಲ್ಲ ಆಗೋ ಅಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಯಿತು. ಅಂದರೆ ಪೂಜೆ ಶುರು ಆಗೋ ಅಷ್ಟೊತ್ತಿಗೆ. ಅದಕ್ಕಿಂತ ಮುಂಚೆ ಈ ಈ ಥರ ರೆಡಿನೂ ಕೂಡ ಮಾಡ್ಕೊಬೇಕು. ಸೊ ಹಾಗಾಗಿ ನಾನಿವಾಗ ದೇವ್ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಇದು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಆ ಬಳೆ ಇಟ್ಟಿದ್ದೀವಿ, ಮತ್ತೆ ತಾಂಬೂಲ ಇಟ್ಟಿದ್ದೀವಿ, ಆ ಹೂವು, ಹಣ್ಣು, ಆ ಪೂಜೆ ಏನೇನು ಸಾಮಾನು ಬೇಕು ಅದನ್ನೆಲ್ಲ ಇಟ್ಟಿದ್ದೀವಿ. ಈಗ ನಾನು ಹೋಗ್ಬಿಟ್ಟು ಆ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಕಳ್ಸ ಕೂರ್ಸಕ್ಕೆ ಆ, ಏನೇನಿದೆ ಅದನ್ನೆಲ್ಲ ರೆಡಿ ಮಾಡ್ಕೊಬೇಕು. ಬನ್ನಿ ಅದನ್ನ ತೋರಿಸ್ತೀನಿ.
ಸೊ ಈಗ ಕಳ್ಸ ಕೂರ್ಸಕ್ಕೆ ಮಣೆನ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಮಣೆ ಮೇಲೆ ಅರ್ಶಿಣದಲ್ಲಿ ರಂಗೋಲಿ ಹಾಕೊಬೇಕು. ಆ ನಾನು ಯೂಶಲಿ ಅಂದ್ರೆ ನಂಗೆ ಅಮ್ಮ ಹೇಳಿದ್ದು ಅರ್ಶಿಣದಲ್ಲಿ ಈ ತರ ಸ್ಟಾರ್ ತರ ರಂಗೋಲಿ ಹಾಕಿ ಸುತ್ತ ಅದ್ರ ಸುತ್ತ ಫ್ಲವರ್ ತರ ಮಾಡು ಸಾಕು ಅಂತ. ಸೊ ಆ ಅರ್ಶಿಣದಲ್ಲಿ ಈಗ ಕಳ್ಸ ಕೂರ್ಸ ಕೂರ್ಸೋ ಮಣೆ ಬರುತ್ತಲ್ಲ, ಆ ಮಣೆಗೆ ನಾನು ರಂಗೋಲಿನ ಹಾಕ್ತಾ ಇದ್ದೀನಿ. ಇದು ಫಸ್ಟ್ ಸ್ಟೆಪ್ ಕಳ್ಸ ಕೂರ್ಸಕ್ಕೆ ರೆಡಿ ಮಾಡ್ಕೊಳ್ಳೋದು, ಅದನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನ ಅಂದ್ರೆ ಏನಂತಾರೆ, ಆ ಮಣೆನ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ಕಳ್ಸನ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಕಳ್ಸ ಅಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಎಲ್ಲಾರ ಮನೇಲೂ ಬೇರೆ ಬೇರೆ ತರ ಇರ್ತಾರೆ. ನಾವು ಈ ಆ ಚಂಬೇನಿದೆ ಅದಕ್ಕೆ ನೀರ್ ಹಿಡ್ದ್ಬಿಟ್ಟು ಅದ್ರೊಳಗೆ ಕಾಯಿನ್ ಒಂದ್ ಕಾಯಿನ್ ಹಾಕ್ಬಿಟ್ಟು ಆ ಅದ್ರಲ್ಲಿ ಎಲೆ ಕಳ್ಸ ಕಾಯಿ ಕಾಯಿ ಮತ್ತೆ ಎಲೆನ ಹಾಕಿ ಕಳ್ಸ ಕೂರಿಸ್ತೀವಿ. ಅದಕ್ಕೆ ಈಗ ನಾನು ಅರ್ಶಿನ ಕುಂಕುಮ ಇಟ್ಬಿಟ್ಟು ಐದು ಎಲೆನ ಇಡಕ್ ರೆಡಿ ಮಾಡ್ಕೊತಾ ಇದ್ದೀನಿ. ಆ ಐದು ಎಲೆ ಇಟ್ಟು ಆ ಮಧ್ಯದಲ್ಲಿ ಕಾಯಿ ಇಟ್ರೆ ಕಳ್ಸ ರೆಡಿ ಆಗುತ್ತೆ.
ಬಾಯ್. ಇಲ್ಲ, ಇಲ್ಲಿ ಕೂರು ಬಾ ಬೇಬಿ, ಬಾ ಕೂಚೋ ಬನ್ನಿ, ಕೂಚೋ ಬನ್ನಿ, ಕೂಚೋ ಬನ್ನಿ. Sit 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 baby, sit baby. ಕೂಚೋಳಿ, ಕೂತ್ಕೋಬೇಕಪ್ಪ, ಕೂತ್ಕೊಂಡು ಮಾಮಿ ಮಾಡಿ. ಅಮ್ಮ ಯಾಕೆ ಈಗ ರೆಡಿ ಆಗಿದ್ದಾಳೆ ಅಂತ ನೋಡ್ತಿದ್ದೀರಾ? ಕೂಚೋಳಿ, ಸಿಟ್, ಗುಡ್ ಜಾಬ್. ನಮಸ್ಕಾರ ಮಾಡಿ, ನಮಸ್ಕಾರ ಮಾಡಿ ಫಸ್ಟ್ ಮಾಮಿಗೆ ನಮಸ್ಕಾರ ಮಾಡಿ. ಯಾಕಪ್ಪ ಇನ್ನ ಜೋಜೋ ಹೋಗಿಲ್ವಾ? ಹ್ಮ್. ಅಥವಾ ಗೊತ್ತು ಎಲ್ಲ ಇದೆಲ್ಲ ಹಾಕ್ಬಿಡ್ತೀನಪ್ಪ ಇಲ್ಲ. ಮಧ್ಯಕ್ಕೆ ಬಂತಲ್ಲ ಅಮ್ಮ ಇದು.
ಸೊ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಈಗ ಆ, ಅದಕ್ಕೆ ನಾನು ಒಡವೆ ಹಾಕ್ತಾ ಇದ್ದೀನಿ. ಸೊ ಸರ ಹಾಕಿ ಬಳೆ ಹಾಕ್ತೆ. ಈಗ ಲಕ್ಷ್ಮಿ ಅಂತ ಇದನ್ನೇ ನಾವು ಕನ್ಸಿಡರ್ ಮಾಡೋದ್ರಿಂದ ಲಕ್ಷ್ಮಿಗೆ ಅಲಂಕಾರ ಮಾಡ್ಬೇಕಲ್ಲ, ಸೊ ಹಾಗಾಗಿ ಬಳೆ ಸರ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀವಿ. ಸೊ ಈಗ ಆ ಈ ತರ ಒಂದು ತಟ್ಟೆಗೆ ಅಕ್ಕಿ ಹಾಕಿ ಆ ಮಣೆ ಮೇಲೆ ಆ ಅಕ್ಕಿನ ಇಟ್ಟು ಇದ್ರ ಮೇಲೆ ಆ ಕಳ್ಸನ ಕೂರ್ಸೋದು. ಸೊ ಇದನ್ನ ಒಂದ್ಸತಿ ಕಳ್ಸ ಕೂರ್ಸ್ಬೇಕಾದ್ರೆ ನಾವು ತುಂಬಾ ಇದಾಗಿ ಕೂರಿಸ್ಬೇಕು. ಯಾಕಂದ್ರೆ ಒಂದ್ಸತಿ ಕಳ್ಸ ಕೂರ್ಸಾದ್ಮೇಲೆ ಆ, ಅದನ್ನ ಅಲ್ಲಾಡ್ಸೋದು ಅವೆಲ್ಲ ಮಾಡಬಾರ್ದು. ಅಂದ್ರೆ ಲಕ್ಷ್ಮಿ ನ ಈಗ ಇಟ್ಟಂಗೆ ಪ್ರತಿಷ್ಠಾಪನೆ ಮಾಡ್ದಂಗೆ ಯಾವುದೇ ದೇವ್ರದ್ದು ಕಳಸ ನಾವು ಇಡ್ಬೇಕಾದ್ರೆ ಯಾವಾಗ್ಲೂ ಹಾಗೆ. ಸೊ ಹಾಗಾಗಿ ನಾನೆಲ್ಲ ಚೆಕ್ ಮಾಡ್ಕೊಂಡು ಆ, ಇದಾಗಿ ಫುಲ್ ಏನಂತಾರೆ ಫುಲ್ ಅದ್ರ ಮೇಲೆ ಇಡಕ್ಕಿಂತ ಮುಂಚೆನೆ ಕ್ಲೀನಾಗಿ ಮಧ್ಯಕ್ಕೆ ಪ್ಲೇಸ್ ಮಾಡ್ಕೊಂಡು ಇಡ್ತಾ ಇದ್ದೀನಿ. ಸೊ ಇವಾಗ ಕಳಸ ಅಂದ್ರೆ ಲಕ್ಷ್ಮಿ ಪ್ರತಿಷ್ಠಾಪನೆ ಎಲ್ಲ ಆಯ್ತು. ಈಗ ನೆಕ್ಸ್ಟ್ ಪೂಜೆಗೆ ಏನೇನ್ ಬೇಕು ಅದನ್ನ ರೆಡಿ ಮಾಡ್ಕೊಂತೀನಿ. ಸೊ ನಾವು ಯಾವಾಗ್ಲೂ ಪೂಜೆ ಮಾಡ್ಬೇಕಾದ್ರೆ ಎರಡ್ ವೈಭವ ಲಕ್ಷ್ಮಿ ಬುಕ್ ಇರ್ಬೇಕು. ಒಂದನ್ನ ಈ ತರ ಕಳಸ ಏನಿರುತ್ತೆ ಕಳ್ಸದ್ ಹಿಂದೆ ಒಂದ್ ಬುಕ್ನ ಇಡ್ಬೇಕು. ಇನ್ನೊಂದ್ ಬುಕ್ಕು ನಾವು ಓದಕ್ಕೆ, ಈಗ ನಾವೇನ್ ಪೂಜೆ ಮಾಡ್ತೀವಿ ಬುಕ್ ಓದ್ಕೊಂಡು ಓದ್ಕೊಂಡು ಪೂಜೆ ಮಾಡ್ಬೇಕಲ್ಲ, ಆ ತರ ಬುಕ್ ಓದ್ಕೊಂಡು ಪೂಜೆ ಮಾಡಕ್ ಒಂದಿರ್ಬೇಕು. ಬೇಸಿಕ್ ಆಗಿ ಯಾವಾಗ್ಲೂನು ಎರಡು ಬುಕ್ ಇರ್ಲೇಬೇಕು. ಸೊ ಈಗ ನೆಕ್ಸ್ಟ್ ನಾನು ಕಳ್ಸಕ್ಕೆ ಹೂವಿನ ಅಲಂಕಾರ ಮಾಡ್ತಾ ಇದ್ದೀನಿ.
ಅಮ್ಮ ಕಾಕು ಎಲ್ಲೋ ಹೋದ. ನಾನು ಈ ಕಡೆ ಇದು ನೀರು ಹಾಕ್ತೀನಿ. ಅದು ನಾನು ಬೆಲ್ಲ ಬ್ಯಾಂಗ್ಳೂರಲ್ಲಿ ಮಳೆ ಬರ್ತಾ ಇದೆ.
ಸೊ ನೀವು ನೋಡ್ದಂಗೆ ಹೂವಿನ ಅಲಂಕಾರ ಮಾಡಿ ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಈಗ ಆರತಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಪ್ರೊಸೆಸ್ ಅಂದ್ರೆ ನೀವು ಬುಕ್ ಓದ್ಬೇಕಾದ್ರೆ ಗೊತ್ತಾಗತ್ತೆ, ಈ ಎಲ್ಲ ಒಂದ್ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ. ಒಂದ್ ಆರತಿ ಮಾಡೋದು ಎಲ್ಲ ಬರುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಅರ್ಶಿನ ಕುಂಕುಮ ಹಾಕಿ ಆ ಆರತಿ ಬೆಳಗಕ್ಕೆ ಏನೇನ್ ಬೇಕು ಅದನ್ನ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನನಗೆ ಮುಂಚೆನೆ ಗೊತ್ತಿರೋದ್ರಿಂದ ಇದನ್ನೆಲ್ಲದನ್ನು ರೆಡಿ ಮಾಡಿ ಎಲ್ಲ ಇದ್ ಮಾಡ್ಕೊಂಡು ಇಟ್ಕೊಂಡ್ರೆ ಆ ಟೈಮಲ್ಲಿ ಬರೀ ಇದನ್ನ ಕತ್ತಿಸ್ಬಿಟ್ಟು ಆರತಿ ಇದ್ ಮಾಡಿ ಬೆಳಗಕ್ಕೆ ಈಸಿ ಆಗತ್ತೆ. ಸೊ ಹಾಗಾಗಿ ಏನೇನ್ ಬೇಕು ಲಾಸ್ಟ್ ಮೊಮೆಂಟ್ ತನಕ ಏನೇನ್ ಬೇಕು ಎಲ್ಲದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂತೀನಿ. ಈಗ ಏನ್ ಹೇಳ್ತಾರೆ, ನೈವೇದ್ಯ ಬೇಕು, ನೈವೇದ್ಯನೂ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಹೂವು ಹಣ್ಣು ಮಧ್ಯದಲ್ಲಿ ಬರುತ್ತೆ ಹೂವು ಹಣ್ಣು ಇಡಬೇಕು ಅಂತ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಎಲ್ಲದನ್ನು ರೆಡಿ ಮಾಡಿ ಹತ್ರ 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 ಇಟ್ಕೊಂಡ್ಬಿಟ್ರೆ ಒಂದ್ಸತಿ ಪೂಜೆ ಶುರು ಮಾಡಿದ್ಮೇಲೆ ಅದನ್ನ ಈಗ ಆ ಸ್ಟೆಪ್ ಬಂದಾಗ ಆ ಅಲ್ಲೇ ಅದನ್ನ ಮಾಡ್ಬೋದು. ಅದನ್ನ ಮತ್ತೆ ಮತ್ತೆ ರೆಡಿ ಮಾಡ್ಕೊಳ್ಳೋದು, ಆಗ ರೆಡಿ ಮಾಡ್ಕೊಳ್ಳೋದು ಅವಾಗೆಲ್ಲ ಆ ಥರ ಬರಲ್ಲ. ಆ್ಯಂಡ್ ಏನಂದ್ರೆ ಒಂದ್ಸತಿ ಪೂಜೆಗೆ ಅಂತ ನಾವು ಕೂತ್ ಮೇಲೆ ಆ ಪೂಜೆಯಿಂದ ಎದಳ್ಬಾರ್ದು ಅಂತಾರೆ. ಸೊ ಹಾಗಾಗಿ ನಾವು ಪೂಜೆ ಮಾಡಕ್ಕೆ ಅಂತ ಕೂತಾಗ ಎದ ಎದ ಅಂದ್ರೆ ಬುಕ್ಕಲ್ಲಿ ಎದೇಳಿ ಅನ್ನೋ ಅಂತ ಬರೆಯೋ ತನಕ ಅಂತ ಬರುತ್ತೆ ಆ ಪ್ರೊಸೀಜರು. ಅಲ್ಲಿವರೆಗೂ ನಾವ್ ಎದಳ್ ಎದಳೋ ಆಗಿಲ್ಲ ಅಂತ ಹೇಳಿದ್ರು ನಮ್ಮಮ್ಮ. ಸೊ ಹಾಗಾಗಿ ಎಲ್ಲ ಈಗ ನೀವು ನೋಡ್ಬೋದು, ಮಹಾಮಂಗಳಾರತಿಗೂ ಕೂಡ ತುಪ್ಪದ ಆರತಿ ಅದು ಮತ್ತೆ ಇದನ್ನ ಎಲ್ಲದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಲಾಸ್ಟ್ಗೆ ಇನ್ನೇನಿದ್ರು ಪೂಜೆ ಶುರು ಮಾಡೋದು ಅಷ್ಟೇ ಬಾಕಿ ಇರೋದು. ಸೊ ಇನ್ನ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇನ್ನೇನಿದ್ರು ನಾನು ಪೂಜೆ ಶುರು ಮಾಡಬೇಕು, ಅಂದ್ರೆ ಬುಕ್ ಓದೋಕೆ ಶುರು ಮಾಡಬೇಕು. ಆ ಈಗ ಆಲ್ರೆಡಿ ಈ ವ್ಲಾಗ್ ತುಂಬಾ ದೊಡ್ಡದಾಗಿದೆ. ಅಂದ್ರೆ ನಾನು ರೆಡಿ ಆಗೋದ್ರಿಂದ ಹಿಡಿದು ಪೂಜೆಗೆ ಏನೇನು ರೆಡಿ ಮಾಡ್ಕೊಬೇಕು ಎಲ್ಲದನ್ನೂ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ಆಲ್ರೆಡಿ ದೊಡ್ಡದಾಗಿದೆ. ಸೊ ಹಾಗಾಗಿ ನಾನು ಈ ವೈಭವ ಲಕ್ಷ್ಮಿ ವ್ಲಾಗ್ನ ಟೂ ಪಾರ್ಟ್ಸ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇನ್ನ ಆಕ್ಚುಯಲ್ ಪೂಜೆ ಹೇಗಿರುತ್ತೆ ಅಂಡ್ ಮನೆಗೆ ಪೂಜೆ ಆದ್ಮೇಲೆ ಯಾರ್ಯಾರು ಬಂದ್ರು ಹೇಗಿತ್ತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ಹೀಗೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.